ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಹನ್ನೆರಡನೇ ಶತಮಾನದ ಬಿಜ್ಜಳ ರಾಜರ ಪ್ರಧಾನಮಂತ್ರಿ ಅನುಭವ ಮಂಟಪ ಸ್ಥಾಪನೆ ಮಾಡುವುದರ ಮೂಲಕ ಸಕಲ ಮಾನವ ಜೀವರಾಶಿಗಳಿಗೆ ಒಬ್ಬನೇ ಒಬ್ಬ ದೇವನು. ಅಂತಹ ದೇವ ಈ ಜಗತ್ತದ ತುಂಬವೆಲ್ಲ ತುಂಬಿದ್ದಾನೆ. ಅಂತಹ ದೇವಾಲಯಕ್ಕೆ ಕಂಬವಿಲ್ಲದ ದೇವಾಲಯವೆಂದು ಹೇಳುತ್ತಾರೆ ನಮ್ಮ ಅಕ್ಕ ಮಹಾದೇವಿರವರು. ಆ ಅನುಭವ ಮಂಟಪದ ಮೂಲಕ ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಈ ರೀತಿ ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇಂತಹ ವಚನಗಳು. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಎಂದೆನಿಸಯ್ಯ ಎಂದು ಹೇಳಿದ ಅನುಭವ ಮಂಟಪದ ದುಡಿಯುವ ವರ್ಗದವರು, ಉತ್ಪಾದಕರು, ಕಾಯಕ ಯೋಗಿಗಳು ಬರೆದಿರ್ತಕ್ಕಂಥ ಅನುಭವ ಮಂಟಪದ ವಚನಗಳು. ಇವುಗಳಿಗೆ ನಾವು ವಿಶ್ವ ಸಂವಿಧಾನ ವಿಶ್ವ ಸಂವಿಧಾನವೆಂದು ಕರೆಯಲಾಗುತ್ತದೆ. ಈ ಗ್ರಂಥದಲ್ಲಿ ಎರಡು ಸಾವಿರ ಐದು ನೂರು ವಚನಗಳಿವೆ. ಒಂದು ನೂರಕ್ಕಿಂತ ಹೆಚ್ಚಿಗೆ ಶರಣರ ಇತಿಹಾಸ ಮತ್ತು ಅವರ ವಚನಗಳಿವೆ. ಇಪ್ಪತ್ತ್ಮೂರು ಭಾಷೆಯಲ್ಲಿ ಈ ಗ್ರಂಥಗಳನ್ನು ಸಿಗುತ್ತವೆ. ಇವಾಗ ಎಲ್ಲ ಕಡೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ, ಟಿ ವಿ ಚಾನೆಲ್ಗಳಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತೀವಿ. ಅದು ಬದಲಾವಣೆ ಆಗಬೇಕು, ಬೇಡಂತಲ್ಲ. ಆದರೆ ಯಾವುದೋ ಒಂದು ಜಾತಿ, ದೇವರು, ಧರ್ಮ ಇಂತಹ ಒಂದು ಒಳಗಿನ ಕೆಟ್ಟ ಮನಸ್ಸುಗಳನ್ನು ಇಟ್ಕೊಂಡು ಮಾಡಬಾರದು. ಅಲ್ಲಿ ಬಸವಣ್ಣನವರು, ಭಾ ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ಜಿರವರು, ಅವರು ಅಂದಿನ ಕಾಲದಲ್ಲಿ ಶೋಷಿತ ವರ್ಗದವರ ಸಲುವಾಗಿ, ಶೋಷಣೆಗೆ ಒಳಗಾಗಿರ್ತಕ್ಕಂಥವರ ಸಲುವಾಗಿ ಅನೇಕ ಒಂದು ಕಾನೂನುಗಳನ್ನು ಆ ಸಂವಿಧಾನದಲ್ಲಿ ಮಾಡಿರುತ್ತಾರೆ. ಇವಾಗ ಸಮಯ ಹೇಗೆ ಹೇಗೆ ಬದಲಾವಣೆ ಆಗ್ತಾಯಿದೆ, ಜನರ ಪ್ರಗತಿ ಹೇಗೆ ಆಗ್ತಾಯಿದೆ, ಅದರಂತೆ ಬದಲಾವಣೆ ಮಾಡಬೇಕು ಹೊರತಾಗಿ ಈ ಕೆಟ್ಟ ಭಾವನೆಗಳನ್ನಿಟ್ಕೊಂಡು ಯಾರೂ ಕೂಡ ಆ ಸಂವಿಧಾನಕ್ಕೆ ಮುಟ್ಟಬಾರದು. ಆದ್ದರಿಂದ ಇವತ್ತು ಭಾರತ ದೇಶದ ಸಂವಿಧಾನದಲ್ಲಿ ಏನಾದರೂ ಬದಲಾವಣೆ ಆಗಬೇಕಾಗಿದ್ದರೆ ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ ಪಾರ್ಲಿಮೆಂಟ್, ವಿಶ್ವ ಸಂವಿಧಾನ ಗ್ರಂಥವನ್ನು ಇವತ್ತು ದೇಶದ ಪಾರ್ಲಿಮೆಂಟ್ನಲ್ಲಿ ಇದನ್ನು ಓದಬೇಕು. ಎಲ್ಲ ಪಾರ್ಲಿಮೆಂಟ್ನಲ್ಲಿರ್ತಕ್ಕಂಥ ಮೆಂಬರ್ಸ್ಗಳು, ಮಂತ್ರಿಗಳು, ಪ್ರಧಾನಮಂತ್ರಿ ಆದವರು, ರಾಷ್ಟ್ರಪತಿ ಆದವರು, ಗವರ್ನರ್ಗಳು ಈ ಗ್ರಂಥವನ್ನು ಮೊದಲು ಓದಬೇಕು. ಇದರಲ್ಲಿ ಯಾವ ರೀತಿ ಇದೆ ಅದನ್ನು ಮುಖಾಂತರ ಏನಾದರೂ ಸ್ವಲ್ಪ ಬದಲಾವಣೆ ಮಾಡಬಹುದು. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಈ ಎಲ್ಲ ಪುರಾಣಗಳು ಕರ್ಮಕ್ಕೇ ಮೊದಲು, ನಿಮ್ಮ ಪುರಾಣಕ್ಕೆ ಪ್ರತಿಯೇ ಇಲ್ಲ ಕೂಡಲ ಸಂಗಮ ದೇವ. ನಿಮ್ಮ ಪುರಾಣವೆಂದರೆ ಆತ್ಮಪುರಾಣ, ಜೀವಗಳಲ್ಲಿ ಶಿವನನ್ನು ಕಾಣುವ ಪುರಾಣ. ಇದು ಪುರಾಣ ಅಲ್ಲ, ಇದು ಶರಣರ ವಚನಗಳು. ಈ ತತ್ವದ ಮೂಲಕ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ವಿಶ್ವ ಸಂವಿಧಾನ ಸ್ಥಾಪನೆ ಮಾಡಿದ್ದಾರೆ. ಕೆಲವು ದಿವಸಗಳ ಹಿಂದೆ ಬಸವಾದಿ ಶರಣರ ವಚನಗಳ ಕೂಡ ತಿರುಚುವ ಕಾರ್ಯ ಮಾಡಲು ಪ್ರಾರಂಭ ಮಾಡಿದ್ದರು. ಅವರ್ಯಾರು ಕೂಡ ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದ ವಿಚಾರಗಳನ್ನು ಆಚರಣೆಯಲ್ಲಿ ಇರುವವರೇ ಅಲ್ಲ, ಆದರೂ ಕೂಡ ಮರಳು ಮಾಡ್ತಕ್ಕಂಥ ಕಾರ್ಯ ಮಾಡ್ತಾಯಿದ್ದರು. ಹೀಗೆ ಒಂದೊಂದಾಗಿ ಒಂದೊಂದಾಗಿ ತಪ್ಪು ಮಾಡ್ತಕ್ಕಂಥದ್ದು ಜನ ಗಮನಿಸುತ್ತಿದ್ದಾರೆ. ಅಂತಹ ತಪ್ಪುಗಳನ್ನು ಮಾಡದೆ ಬಿಟ್ಟು ನಾವು ಬಸವಾದಿ ಶರಣರ ವಚನದ ಗ್ರಂಥದ ಮೂಲಕ ಈ ಭಾರತ ದೇಶದಲ್ಲಿ ಬಹಳಷ್ಟು ಬದಲಾವಣೆ ತರಬೇಕಾಗಿದೆ. ಆ ಕಾರಣಕ್ಕಾಗಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳು ಸ್ಥಾಪನೆ ಸರ್ಕಾರದವರೇ ಮಾಡಬೇಕು. ಯಾಕೆಂದರೆ ಇವತ್ತ ದೇಶದಲ್ಲಿ ಭ್ರಷ್ಟಾಚಾರ, ಮೋಸ, ವಂಚನೆ, ಜಾತಿ ಆಧಾರದ ಮೇಲೆ ಜಗಳಗಳು, ಅಲ್ಲಿ ಇಲ್ಲಿ ಎಲ್ಲಿ ನೋಡಿದಲ್ಲಿ ದೇವರು, ಧರ್ಮ, ಇದ್ರ ಮೇಲೆ ಜಗಳ ಬಹಳಷ್ಟು ನಡೀತಾ ಇದೆ ಕಳೆದ ಹನ್ನೊಂದು ವರ್ಷಗಳಿಂದ.
ಇದು ನಿಲ್ಲಬೇಕೇ ಆಗಿದ್ದರೆ ವಿಶ್ವ ಭಾರತದ ಸಂವಿಧಾನದ ನಾಯಕರಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರ ಅನುಭವದ ಮಂಟಪದ ಶರಣರ ವಚನಗಳು ಮತ್ತು ಭಾರತ ಸಂವಿಧಾನದ Bharat Ratna doctor B R ಅಂಬೇಡ್ಕರ್ಜಿರವರ ಸಂವಿಧಾನ ಕೂಡ ನಾವು ನೀವೆಲ್ಲರೂ ಓದಬೇಕು. ಯಾರು ಏನು ಹೇಳಿದರೋ ಆ ತಲೆಯಲ್ಲಿ ಹಾಕಲಾರದೆ ನಾವು ಮೊದಲು ಗ್ರಂಥಗಳನ್ನು ಓದಬೇಕು. ಅಲ್ಲಿ ಏನಾದರೂ ತಪ್ಪಿದ್ದರೆ ತೆಗೆದು ಹಾಕಬಹುದು. ಸರ್ವರಿಗೂ ಸಮಬಾಳು ಸಮಪಾಲು ಆಗಲೇಬೇಕಾಗಿದ್ದೇ ಆದರೆ ನಮ್ಮ ಶರಣರ ವಚನಗಳನ್ನು ಓದಬೇಕು. ಇನ್ನೊಂದು ಮಹಾತ್ಮ ಬಸವಣ್ಣನವರ ವಚನ, ಬ್ರಹ್ಮ ಪದವಿಯ ನೊಲ್ಲೆ, ವಿಷ್ಣು ಪದವಿಯ ನೊಲ್ಲೆ, ರುದ್ರ ಪದವಿಯ ನೊಲ್ಲೆ, ಎನಗೆ ಮತ್ಯಾವ ಪದವಿಯೇ ವಲ್ಲೆನಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. ಇದು ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಬರೆದಿರ್ತಕ್ಕಂಥ ವಚನ. ಅವರು ಶರಣರ ಒಂದು ನಿಷ್ಠಾವಂತರು, ಒಂದು ಸತ್ಯ ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ಒಂದು ಎಲ್ಲರಲ್ಲಿ ಪ್ರೀತಿ, ಎಲ್ಲರೂ ಒಬ್ಬ ದೇವನ ಮಕ್ಕಳೆಂದು ಒಂದು ಮಹಾನ್ ತತ್ವವನ್ನು ಬಸವಣ್ಣನವರು ಅಂದು ಅನುಭವ ಮಂಟಪದಲ್ಲಿ ಕಂಡು ಎಲ್ಲರೂ ಧಾವಿಸಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಅಫಘಾನಿಸ್ತಾನದಿಂದ ಇಡೀ ಜಗತ್ತಿನ ಮೂಲೆ ಮೂಲೆಗಳಿಂದ, ಅವತ್ತಿನ ಕಾಲದಲ್ಲಿ ಯಾವುದೇ ವಾಹನಗಳು ಕೂಡ ವ್ಯವಸ್ಥೆ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಬಸವ ಕಲ್ಯಾಣದಲ್ಲಿ ನಡೀತಕ್ಕಂಥ ಅನುಭವ ಮಂಟಪಕ್ಕೆ ಧಾವಿಸಿ ಧಾವಿಸಿ ಬಂದಿದ್ದರು ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ. ಇವತ್ತು ಭಾಳಷ್ಟು ಜನ ಶರಣರ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಆಚರಣೆಯಲ್ಲಿ ತಂದಿದ್ದೇ ಆದರೆ ಯಾರ ಜೊತೆ ಯಾರು ಭೇದ ಭಾವ ಮಾಡಲು ಮನಸ್ಸು ಆಗುವುದಿಲ್ಲ ಆಗುವುದಿಲ್ಲ. ಎಲ್ಲರ ಮನಸ್ಸನ್ನು ಕರಗಿಸುವ ಕಾರ್ಯ ಮಾಡುತ್ತವೆ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಶರಣರ ಅನುಭವ ಮಂಟಪದ ವಚನಗಳು. ಆದ್ದರಿಂದ ಈ ದೊಡ್ಡ ದೊಡ್ಡ ಪದವಿ ಮೇಲಿರ್ತಕ್ಕಂಥವರು ಅವರು ಅವಾಗಿನ ಕಾಲದಲ್ಲಿ ತಮ್ಮ ತಮ್ಮನ್ನೇ ಮೆರೆದವರಿದ್ದಾರಲ್ಲ, ಆ ಕಾರಣಕ್ಕಾಗಿ ಅವುಗಳನ್ನೆಲ್ಲ ತಿರಸ್ಕಾರ ಮಾಡಿ ದುಡಿಯುವ ವರ್ಗದವರ ಪರವಾಗಿ ಬಸವಣ್ಣನವರು, ಕೆಳಗೆ ಬಿದ್ದವರ ಪರವಾಗಿ ಅಪ್ಪ ಬಪ್ಪ ಅಣ್ಣ ಹೀಗೆ ಅವರೆಲ್ಲರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಅವರು ತಮ್ಮ ಕುಟುಂಬದಲ್ಲಿ ನಡೀತಕ್ಕಂಥ ಬಸವನ ಬಾಗೇವಾಡಿ ತಮ್ಮ ಮನೆಯನ್ನೇ ಬಿಟ್ಟಿದ್ದಾರೆ. ಅವರ ಮನೆಯಲ್ಲಿ ನಡೀತಕ್ಕಂಥ ಒಂದು ಮೂಢ ರೂಢಿ, ಮೂಢ ಆಚರಣೆಗಳು, ದುಡಿಯಲಾರದೆ ಜನರಿಗೆ ಒಂದು ಮೂಢ ರೂಢಿ ತಲೆಯಲ್ಲಿ ಹಾಕ್ತಕ್ಕಂಥದ್ದೆಲ್ಲ ಪ್ರಶ್ನೆಗಳನ್ನು ಕೇಳಿ ಕೇಳಿ ಅವರ ಮನೆ ತಂದೆ ತಾಯಿ ಎಲ್ಲರನ್ನು ಬಿಟ್ಟು ಅವರ ಅಕ್ಕ ನಾಗಮ್ಮನವರ ಜೊತೆ ಬಸವ ಕಲ್ಯಾಣಕ್ಕೆ ಬಂದು ಜಗತ್ತಿಗೆ ಒಂದು ದೊಡ್ಡ ಇತಿಹಾಸ ಕೊಟ್ಟಿದ್ದಾರಲ್ಲ, ಇದನ್ನು ನಾವು ಉಳಿಸೋಣ, ಬೆಳೆಸೋಣ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಈ ಮುಂಜಾನೆಯ ಒಂದು ಶರಣರ ವಚನಗಳ ವಿಚಾರ ಚಿಂತನೆಗಳು ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡ್ತಾರಲ್ಲ ಅವರು ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗುತ್ತಾರೆ, ದೇಶ ಪ್ರೇಮಿಗಳಾಗುತ್ತಾರೆ ಎಂದು ಹೇಳುತ್ತಾ ಮತ್ತೊಮ್ಮೆ ಬಸವ ಭೂಮಿ ಶರಣರ ನಾಡು Anubhava mantapa ಕರ್ನಾಟಕ ಬಸವ ಕಲ್ಯಾಣದಿಂದ ಸರ್ವರಿಗೂ ಶರಣು.